ಹ ಇಂದಿನ ಪತ್ರಿಕಾಗೋಷ್ಠಿಯನ್ನ ಕೇಂದ್ರ ಸಚಿವರಾದಂತ ಕುಮಾರಿ ಶೋಭಾ ಕರಂದ್ಲಾಜಿ ಅವರು ನಡೆಸ್ಕೊಡ್ತಾರೆ ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ವಕ್ತಾರರಾದಂಥ ಎಂ ಜಿ ಮಹೇಶ್ ಅವರು ಉಪಸ್ಥಿತಿ ಇದಾರೆ ಹಾಗೇನೆ ಬಿಜೆಪಿಯ ಮುಖಂಡರಾದಂಥ ಎಸ್ ವಿ ರಾಘವೇಂದ್ರ ಅವರು ಉಪಸ್ಥಿತಿ ಇದಾರೆ ಹಾಗೇನೆ ಬಿಜೆಪಿ ಜಿಲ್ಲಾ ವಕ್ತಾರರಾದಂತಹ ಕಾಂತಿ ಶೆಟ್ಟಿ ಮೇಡಮ್ ಅವರು ಇದ್ದಾರೆ ಹಾಗೇನೆ ಕಾರವಾರದ ಬಿಜೆಪಿ ಮುಖಂಡರು ಜಿಲ್ಲಾ ವಕ್ತಾರರಾದಂಥ ನಾಗರಾಜ್ ಅವರು ಉಪಸ್ಥಿತಿ ಇದ್ದಾರೆ ಎಲ್ಲರನ್ನು ಸ್ವಾಗತವನ್ನ ಕೋರ್ತಾ ಈಗ ಶೋಭಾ ಮೇಡಮ್ ಪತ್ರಿಕಾಗೋಷ್ಠಿಯನ್ನು ನಡೆಸ್ಕೊಡ್ಬೇಕು ಅಂತ ವಿನಂತಿ ಮಾಧ್ಯಮದ ಸ್ನೇಹಿತರೆ ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ಕಾಂಗ್ರೆಸ್ ನೂರ ಮೂವತ್ತೈದು ಸೀಟ್ಗಳನ್ನು ಗೆದ್ದು ಸರ್ಕಾರವನ್ನು ಶುರು ಮಾಡಿತು ಸಿದ್ದರಾಮಯ್ಯನವರು ಹಿಂದುಳಿದ ವರ್ಗದವರು ಮುಖ್ಯಮಂತ್ರಿ ಆದಾಗ ಈ ರಾಜ್ಯದಲ್ಲಿ ಓಟು ಕೊಟ್ಟಂಥ ಜನ ಸಂಭ್ರಮಪಟ್ಟರು ಗ್ಯಾರಂಟಿಗಳ ಮೂಲಕ ನಮ್ಮ ಉದ್ಧಾರ ಆಗುತ್ತೆ ಅಂತ ಅವ್ರು ಅಂದ್ಕೊಂಡಿದ್ರು ಆದರೆ ಸರ್ಕಾರ ನಡೀತಾ ನಡೀತಾ ಕರ್ನಾಟಕ ರಾಜ್ಯ ಸರ್ಕಾರ ಜನ ವಿರೋಧಿ ಸರ್ಕಾರ ಆಗಿ ಮೂಡ್ತಾ ಬಂದಿದೆ ಗ್ಯಾರಂಟಿಗಳನ್ನು ಸರಿಯಾದ ರೀತಿಯಲ್ಲಿ ಕೊಡೋಕ್ಕಾಗ್ತಾ ಇಲ್ಲ ಒಂದೇ ವರ್ಷದಲ್ಲಿ ಅವರು ಫೇಲ್ಯೂರ್ ಆದರು ಮಕ್ಕಳಿಗೆ ಕಳೆದ ಎರಡು ಮೂರು ತಿಂಗಳಿಂದ ಹಣ ಬಿಡುಗಡೆ ಆಗಿಲ್ಲ ಉತ್ತರ ಕರ್ನಾಟಕದ ರೇಷನ್ ಸಾಗಾಣೆ ಮಾಡುವಂಥ ಅಕ್ಕಿ ವಿತರಣೆ ಮಾಡುವಂಥ ಲಾರಿಗಳು ಸ್ಟ್ರೈಕ್ ಕೂತರು ನಮಗೆ ದುಡ್ಡು ಕೊಡಲಿಲ್ಲ ಅಂತ ಉತ್ತರ ಕರ್ನಾಟಕದಲ್ಲಿ ಶಾಲಾ ಮಕ್ಕಳು ಧರಣಿ ಕೂತರು ನಮಗೆ ಬಸ್ ಬರ್ತಾ ಇಲ್ಲ ಅಂತ ರಾಜ್ಯದ ಗುತ್ತಿಗೆದಾರರು ನಿರಂತರವಾಗಿ ಆಗಾಗ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ ನಮಗೆ ದುಡ್ಡು ಬಿಡುಗಡೆ ಆಗ್ತಾ ಇಲ್ಲ ಮತ್ತು ಯಾವುದೇ ಬಿಲ್ ಬಿಡುಗಡೆ ಆದರೂ ಕೂಡ ಎಂಬತ್ತು ಶೇಕಡದಷ್ಟು ದುಡ್ಡು ನಮ್ಮ ಕೈಗೆ ಬರ್ತಾ ಇಲ್ಲ ಅಂತ ಯಾರು ಸರ್ಕಾರಕ್ಕಾಗಿ ಕೆಲಸ ಮಾಡ್ತಾರೆ ಅಂಥವರು ಆತ್ಮಹತ್ಯೆ ಮಾಡಿಕೊಳ್ಳುವಂಥ ಪರಿಸ್ಥಿತಿ ಭಾಗ್ಯವತಿ ಅನ್ನುವಂಥ ಹೆಣ್ಮಗಳು ಗ್ರಂಥ ಪಾಲಕಿ ಕಳೆದ ಮೂರು ತಿಂಗಳಿಂದ ಸಂಬಳ ಬಂದಿಲ್ಲ ಅಂತ ನೋಟು ಬರೆದಿಟ್ಟು ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಒಂದು ಕಡೆ ರಾಜ್ಯದಲ್ಲಿ ಜನರ ಆತ್ಮಹತ್ಯೆಗಳು ಇನ್ನೊಂದು ಹದಗೆಟ್ಟು ಇರುವಂಥ ಕಾನೂನು ಸುವ್ಯವಸ್ಥೆ ಯಾವ ಮಕ್ಕಳು ಆಚೆ ಹೋದರೆ ಅವರು ಮನೆಗೆ ಬರ್ತಾರೆ ಅನ್ನುವಂಥ ವಿಶ್ವಾಸ ಇಲ್ಲ ತುಂಬಾ ಮಕ್ಕಳ ಮೇಲೆ ಅತ್ಯಾಚಾರ ನಡೀತಾ ಇದೆ ಬೆಂಗಳೂರಂಥ ನಗರದಲ್ಲಿ ಟೂ ವೀಲರ್ ಅಲ್ಲಿ ಆಚೆ ಹೋದರೆ ಮನೆಗೆ ಬರ್ತಾರೆ ಅನ್ನುವಂಥ ವಿಶ್ವಾಸ ಇಲ್ಲ ಯಾಕಂದ್ರೆ ಎಲ್ಲಿ ಗುಂಡಿಯಲ್ಲಿ ಬಿದ್ದು ಸಾಯ್ತಾರೆ ಅಂತ ಜನಕ್ಕೆ ಗೊತ್ತಿಲ್ಲ ಯಾವುದೇ ರಸ್ತೆಯಲ್ಲಿ ಹೋದರೂ ಕೂಡ ಕೇವಲ ಗುಂಡಿಗಳೇ ಗುಂಡಿಗಳು ಒಂದು ಮಿಷಿನರಿ ತೊಗೊಂಡೋದ್ರೆ ಆ ಮಿಷಿನರಿ ಇನ್ನೊಂದು ಜಾಗಕ್ಕೆ ತಲುಪುದ್ರೊಳಗೆ ಅದರ ಪಾರ್ಟ್ಸ್ ಎಲ್ಲ ಅಳಗಾಡಿರುತ್ತೆ ಇದನ್ನು ನನಗೆ ಕೆಲವು ಬಿ ಎಲ್ ಅಧಿಕಾರಿಗಳು ಹೇಳಿದರು ನಮ್ಮ ಮಿಷಿನರಿ ಸಾಗಣೆ ಮಾಡೋಕ್ಕೆ ನಮಗೆ ಸಮಸ್ಯೆ ಆಗಿದೆ ಬಿ ಎಲ್ಲಿಂದ ಆಚೆ ಬಂದರೆ ಗುಂಡಿ ಬಿದ್ದಿರುವಂಥ ರಸ್ತೆಗಳು ಲಾರಿ ಸರಿಯಾಗಿ ಹೋಗ್ತಾ ಇಲ್ಲ ಅದನ್ನು ಸರಿಯಾದ ಜಾಗಕ್ಕೆ ತಲುಪಿಸೋಕ್ಕೆ ನಮ್ಗೆ ಆಗ್ತಾ ಇಲ್ಲ ಅದು ಡ್ಯಾಮೇಜ್ ಆಗ್ತಾ ಇದ್ದಾವೆ ಅತ್ಯಂತ ಕೆಟ್ಟ ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಕಾಂಗ್ರೆಸ್ ಸರ್ಕಾರ ತಂದು ನಿಲ್ಲಿಸಿದೆ ಕಿರಣ್ ಮುಜುಮ್ದಾರ್ ಶಾ ಹೇಳಿದರು ಯಾವುದೋ ಉದಾಹರಣೆ ಕೊಟ್ಟು ಹೇಳಿದರು ಯಾರೋ ವಿದೇಶಿಯರು ಬಂದಿದ್ರು ಯಾಕೆ ಹಿಂಗೆ ರಸ್ತೆ ಇದೆ ಅಂತ ಕೇಳಿದ್ರು ಇದು ಅವರು ಕೇಳಿರೋದೇ ತಪ್ಪಾಯಿತು ಇಷ್ಟು ವರ್ಷದಿಂದ ಕರ್ನಾಟಕದಲ್ಲಿ ಅವರು ಇದ್ದಾರೆ ಬಯೋಕಾನ್ನ ಐಕಾನ್ ಅಂತ ಇಡೀ ದೇಶ ಅವರನ್ನು ಗುರುತು ಮಾಡುತ್ತೆ ಆ ಭಾಗದ ಹಲವಾರು ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ ಹಾಸ್ಪಿಟಲ್ ಅನ್ನ ನಡೆಸ್ತಾ ಇದ್ದಾರೆ ಅವರು ರಸ್ತೆಗಳು ಯಾಕೆ ಗುಂಡಿ ಬಿದ್ದಿದ್ದಾವೆ ಸ್ವಚ್ಛತೆ ಯಾಕೆ ಆಗಿಲ್ಲ ಅನ್ನೋದು ಕೇಳಿದ್ದೇ ತಪ್ಪಾಯಿತು ಎಲ್ಲ ಮಂತ್ರಿಗಳು ಅವರ ಮೇಲೆ ಮುಗಿಬಿದ್ದಿದ್ದಾರೆ ಮೋಹನ್ ದಾಸ್ ಪೈ ಹೇಳಿದರು ಇವರಿಗೆ ಕಿವಿ ಕೇಳಿಸಲ್ಲ ಯಾರು ಸರ್ಕಾರದ ವೈಫಲ್ಯತೆಯನ್ನು ಮಾತಾಡ್ತಾರೆ ಅವರ ವಿರುದ್ಧ ಮಾತಾಡುವಂಥ ಅವರ ವಿರುದ್ಧ ಎಲ್ಲರೂ ಮಾತಾಡುವಂಥ ಕೆಲಸವನ್ನ ಕರ್ನಾಟಕ ರಾಜ್ಯದ ಮಂತ್ರಿಗಳು ಮಾಡ್ತಾ ಇದ್ದಾರೆ ಎಷ್ಟು ಜಿಲ್ಲೆಗೆ ನೀವು ಪ್ರವಾಸ ಹೋಗಿದ್ರಿ ರಾಜ್ಯದಲ್ಲಿ ನೆರೆ ಬಂತು ಎಷ್ಟು ಪರಿಹಾರ ಕೊಟ್ಟ್ರಿ ಮತ್ತು ಎಷ್ಟು ಜಿಲ್ಲೆಗಳಿಗೆ ಹೋಗಿ ನೀವು ರಿವ್ಯೂ ಮೀಟಿಂಗ್ ಮಾಡಿದ್ರಿ ನೆರೆ ಬಂದಂಥ ಸಂದರ್ಭದಲ್ಲಿ ಅವರನ್ನು ಕೇಳುವವರು ಯಾರು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇನ್ನೇ ಎಂದೂ ಬಾರದಂಥ ಮಳೆ ಬರ್ತಾನೆ ಇದೆ ಇನ್ನೂ ಬರ್ತಾ ಇದೆ ಜನ ಸತ್ತಿದಾರೋ ಜನ ಬದುಕಿದಾರೋ ಇದನ್ನು ಕೇಳುವಂಥ ಸರ್ಕಾರ ಬದುಕಿಲ್ಲ ಒಬ್ಬೇ ಒಬ್ಬ ಮಂತ್ರಿ ಜಿಲ್ಲೆಗಳಲ್ಲಿ ಹೋಗಿ ರಿವ್ಯೂ ಮೀಟಿಂಗ್ ಮಾಡ್ತಾ ಇಲ್ಲ ಅವ್ರದೇ ಶಾಸಕರ ನೋವುಗಳನ್ನು ಕೇಳ್ತಾ ಇಲ್ಲ ಗ್ಯಾರಂಟಿ ಎಷ್ಟು ವಿತರಣೆ ಆಗ್ತಾ ಇದೆ ಎಷ್ಟು ಜನಕ್ಕೆ ತಲುಪ್ತಾ ಇದೆ ಅಂತ ರಿವ್ಯೂ ಆಗ್ತಾ ಇಲ್ಲ ಅದಕ್ಕೊಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷರನ್ನ ಜಿಲ್ಲಾವಾರು ಮಾಡಿದ್ದಾರೆ ಅವರು ಅವ್ರದೇ ಕಾರುಗಳಲ್ಲಿ ತಿರುಗಾಡ್ಕೊಂಡು ಮಜಾ ಮಾಡ್ತಾ ಇದ್ದಾರೆ ಒಂದೇ ಒಂದು ದಿನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿ ಎರಡೂವರೆ ವರ್ಷ ಆಯ್ತು ಜಿಲ್ಲೆಗಳಿಗೆ ಹೋಗಿ ಕೂತ್ಕೊಂಡು ಎರಡು ಗಂಟೆ ರಿವ್ಯೂ ಮಾಡಿದ ನಾವ್ಯಾರು ಕಂಡಿಲ್ಲ ರಸ್ತೆಯಲ್ಲಿ ಹೋಗಲ್ಲ ಯಾಕಂದರೆ ರಸ್ತೆ ಸರಿ ಇಲ್ಲ ಅಂತ ನೋಡಕ್ಕೆ ರಸ್ತೆಯಲ್ಲಿ ಹೋಗಬೇಕಲ್ಲ ಎಲ್ಲಿ ಹೋದರೆ ಅವರು ಚಾಪರಲ್ಲಿ ಹೋಗ್ತಾರೆ ಇಳಿತಾರೆ ಜನರನ್ನು ಭೇಟಿ ಮಾಡಲ್ಲ ಅವರ ಅಭಿಪ್ರಾಯ ಕೇಳಲ್ಲ ಅಲ್ಲಿ ಯಾವುದೊಂದು ಕಾರ್ಯಕ್ರಮದಲ್ಲಿ ನಾಮಕಾವಸ್ತೆ ಭಾಗವಹಿಸ್ತಾರೆ ವಾಪಸ್ ಬರ್ತಾರೆ ಮತ್ತೆ ಬೆಂಗಳೂರಿಗೆ ಯಾವ ವಿಭಾಗ ಕೇಂದ್ರದಲ್ಲಿ ನೀವು ಎಷ್ಟು ದಿನವಾಸ ಇದ್ರಿ ಯಾವ ಜಿಲ್ಲೆಯಲ್ಲಿ ನೀವು ಎಷ್ಟು ದಿನವಾಸ ಇದ್ರಿ ಯಾವ ಜಿಲ್ಲೆಯಲ್ಲಿ ನೀವು ರಸ್ತೆಯಲ್ಲಿ ಓಡಾಡಿದ್ರಿ ನಿಮ್ಮ ಮಂತ್ರಿಗಳನ್ನು ಎಷ್ಟು ಬಾರಿ ನೀವು ಇಂಥ ಜಿಲ್ಲೆಗಳಿಗೆ ಕಳಿಸಿದ್ರಿ ಯಾರು ಅವ್ರ ರಾಜ್ಯದಲ್ಲಿ ನಿಮ್ಮದೇ ಜಿಲ್ಲೆಯಲ್ಲಿ ಮೊನ್ನೆ ದಸರಾ ನಡೀತು ಹಕ್ಕಿ ಪಿಕ್ಕಿ ಜನ ಅಂಗ ಪಾಪ ಅವರು ಕಲಬುರಗಿಯಿಂದ ಬಲೂನ್ ಮಾರಕ್ಕೆ ಅಂತ ಬಂದಿದ್ರು ನಿಮ್ಮ ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಅಂದರೆ ನಿಮ್ಮ ಮೂಗಿನ ನೇರದ ಕೆಳಗೆ ಆ ಮಗುವನ್ನು ಎತ್ಕೊಂಡೋಗಿ ಅತ್ಯಾಚಾರ ಮಾಡಿದ್ರು ಕೊಲೆ ಮಾಡಿದರು ಏನ್ ನಡೀತಿದೆ ರಾಜ್ಯದಲ್ಲಿ ಇದೆಲ್ಲವನ್ನ ಕೂಡ ದಿಕ್ಕು ತಪ್ಪಿಸಕ್ಕೆ ಇವತ್ತು ಎರಡು ಘಟನೆ ನಡೆದಿದೆ ಜನ ಬೇಸತ್ತಿದ್ದಾರೆ ಅದಕ್ಕೆ ಜನರ ದೃಷ್ಟಿಕೋನವನ್ನು ಅವರ ಮೂಡನ್ನು ಬೇರೆ ಕಡೆ ತಿರುಗಿಸಬೇಕು ಅದಕ್ಕೆ ಏನು ಮಾಡ್ಬೋದು ಅದಕ್ಕೆ ಪ್ರಿಯಾಂಕ ಖರ್ಗೆಯನ್ನು ಚೂ ಬಿಟ್ಟಿದ್ದಾರೆ ಆರ್ ಎಸ್ ಎಸ್ ಅನ್ನ ಬ್ಯಾನ್ ಮಾಡಿ ಆರ್ ಎಸ್ ಎಸ್ ಮೇಲೆ ಲಗಾಮು ಹಾಕಿ ಪತ್ರ ಬರೆಯೋದು ಅದೊಂದು ದೊಡ್ಡ ಸುದ್ದಿ ಆಗೋದು ಇದನ್ನು ಆರ್ ಎಸ್ ಎಸ್ ಅವರು ಸುದ್ದಿ ಮಾಡ್ತಾ ಇಲ್ಲ ಅವ್ರ ಇವರಿಗೆ ಡೋಂಟ್ ಕೇರ್ ಅವ್ರು ಯಾಕೆ ಕೇರ್ ಮಾಡ್ತಾರೆ ನೆಹರು ಅವರಿಗೆ ಹೆದರದ ಆರ್ ಎಸ್ ಎಸ್ಸು ಇಂದಿರಾ ಗಾಂಧಿ ಅವರಿಗೆ ಹೆದರದ ಆರ್ ಎಸ್ ಎಸ್ಸು ಪ್ರಿಯಾಗ ಕೈಕೆ ಅಂತ ಚಂಚೇರಿಗೆ ಇದು ಅಂತ ಪ್ರಶ್ನೆನೇ ಬರೋಲ್ಲ

ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬ್ಯಾನ್ ಮಾಡಿದ್ರಿ ಏನಾಯ್ತು ನೀವೇನು ಮಾಡೋಕ್ಕಾಗಿಲ್ಲ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಮ್ಮೆಲ್ಲ ನಾಯಕರನ್ನೇ ಅರೆಸ್ಟ್ ಮಾಡಿದ್ರಿ ಇದೇ ಫ್ರೀಡಂ ಪಾರ್ಕಲ್ಲಿ ಹಳೆ ಜೈಲಲ್ಲಿ ನಮ್ಮ ವಾಜಪೇಯಿ ಅವರು ಅಧ್ವಾನಿಯವರು ಇದ್ರು ಏನಾಯ್ತು ನೀವೇನು ಮಾಡೋಕ್ಕಾಗಿಲ್ಲ ಇವತ್ತು ಆರ್ ಎಸ್ ಎಸ್ ಒಂದು ಹೆಮ್ಮರವಾಗಿ ಬೆಳೆದಿದೆ ನೆಹರು ಮಾಡೋಕ್ಕಾಗೋದನ್ನ ಇಂದಿರಾ ಗಾಂಧಿ ಮಾಡಕ್ಕಾಗದನ್ನ ಕೇವಲ ಮಲ್ಲಿಕಾರ್ಜುನ ಖರ್ಗೆಯ ಹೆಸರಲ್ಲಿ ಬದುಕ್ತಾ ಇರುವಂತ ಪ್ರಿಯಾಂಕಾ ಗಾಂಧಿ ಮಾಡಕ್ಕಾಗತ್ತ ಸಿದ್ದ ಮಾಡಕ್ಕಾಗತ್ತ ನೀವು ಇನ್ನೊಂದ್ಸಾರಿ ಹುಟ್ಟಿ ಬಂದ್ರು ಮಾಡಕ್ಕಾಗಲ್ಲ ನಿನ್ನೆ ಮತ್ತೊಂದು ಸುತ್ತೋಲೆ ಹೊಡೆಸಿದ್ರೆ ಕಣ್ಣೇರಿ ಸ್ವಾಮೀಜಿ ಇಡೀ ದೇಶದಲ್ಲಿ ಯಾವುದಕ್ಕೆ ಅವರು ಪ್ರಸಿದ್ಧತೆ ಅವರ ಕೃಷಿಯನ್ನು ನೋಡೋದಕ್ಕೆ ದೇಶದ ಎಲ್ಲ ವಿಜ್ಞಾನಿಗಳು ಹೋಗ್ತಾರೆ ಕೃಷಿ ತಜ್ಞರು ಹೋಗ್ತಾರೆ ಕೃಷಿ ಕಲಿಯುವಂಥ ಮಕ್ಕಳು ಹೋಗ್ತಾರೆ ಕಣ್ಣೇರಿ ಮಠ ನೋಡಬೇಕು ಅವರ ಫಾರ್ಮನ್ನು ನೋಡಬೇಕು ಅವರ ಗೋಶಾಲೆಯನ್ನು ನೋಡಬೇಕು ಅವರು ಮಾಡಿದಂಥ ಕೃಷಿಯನ್ನು ನೋಡಬೇಕು ಅವ್ರು ಕಟ್ಟಿರುವಂಥ ಆಶ್ರಮವನ್ನು ನೋಡಬೇಕು ಅವ್ರು ಹೇಗೆ ನೀರಿಲ್ಲದ ಜಾಗದಲ್ಲಿ ಕೂಡ ನೀರು ತಂದಿದ್ದಾರೆ ನೋಡಬೇಕು ಇದು ಕಣ್ಣೇರಿ ಮಠಕ್ಕೆ ಇರುವಂತ ಶ್ರೇಷ್ಠತೆ ಮಕ್ಕಳು ದೇಶದಲ್ಲಿರುವಂತ ಶ್ರೇಷ್ಠತೆ ಅವರನ್ನ ನೀವು ಬಿಜಾಪುರಕ್ಕೆ ಬರದಂತೆ ತಡೆಯೋದಕ್ಕೆ ಸುತ್ತೋಲೆ ಹೊರಡಿಸಿದಿರಿ ಇದಕ್ಕೆ ಹೇಳ್ತಾರೆ ಸಿದ್ದರಾಮಯ್ಯನವರೇ ಡಿ ಕೆ ಶಿವಕುಮಾರ್ ಅವರೇ ಪರಮೇಶ್ವರ್ ಅವರೇ ಕಾಲೇ ವಿಪರೀತ ಬುದ್ಧಿ ವಿನಾಶ ಬಂದಿದೆ ನಿಮ್ಗೆ ಒಬ್ಬ ಸ್ವಾಮೀಜಿಯ ಭಾಷಣವನ್ನು ಅವರ ಭಾಷೆಯನ್ನು ಕೇಳುವಂಥ ತಾಕತ್ತು ನಿಮಗೆ ಉಳ್ಕೊಂಡಿಲ್ಲ ಕಣ್ಣೇರಿ ಮಠದ ಒಬ್ಬ ಸ್ವಾಮೀಜಿ ಮಾತಾಡಿದಕ್ಕೆ ಬೆದರಿದ್ದೀರಿ ಆರ್ ಎಸ್ ಎಸ್ ಅವರು ಒಂದು ದಿನ ಪಥಸಂಚಲನ ಮಾಡೋಕ್ಕೆ ಮಾಡಿದ್ದಕ್ಕೆ ನೀವು ಹೆದರಿದ್ದೀರಿ ಮಾಡಿದ್ಯಾವಾಗ ಮೊನ್ನೆ ಸಂಡೆ ರಾಜ್ಯದಾದ್ಯಂತ ಸಂಚಲನ ನಡೀತು ಪತ್ರ ತಕ್ಷಣ ಬಂತು ಪ್ರಿಯಾಂಕಾ ಖರ್ಗೆ ಅವ್ರದ್ದು ಕಣ್ಣೇರಿ ಮಠದ ಸ್ವಾಮೀಜಿ ಏನು ಹೇಳಿದ್ದಾರೆ ತಪ್ಪು ಯಾವ ಭಯೋತ್ಪಾದಕದ ಕೆಲಸವನ್ನು ಅವ್ರು ಮಾಡಿದ್ದಾರೆ ಹೇಳಿ ನಂಗೆ ಸಿದ್ದರಾಮಯ್ಯನವರಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಪರಮೇಶ್ವರ್ ಅವರಿಗೆ ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ ಕಣ್ಣೇರಿ ಮಠದ ಸ್ವಾಮೀಜಿ ಮಾಡಿದ ತಪ್ಪೇನು ಅದೃಶ್ಯ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಕಣ್ಣೇರಿ ಮಠ ಮಾಡಿದ ತಪ್ಪೇನು ಲಿಂಗಾಯತರನ್ನು ಹೊಡಿಬೇಡಿ ವೀರಶೈವರನ್ನು ಹೊಡಿಬೇಡಿ ಜಾತಿ ಧರ್ಮದ ಮೇಲೆ ಹೊಡಿಬೇಡಿ ಜಾತಿಯ ಸರ್ವೆ ಮಾಡಿ ನಮ್ಮನ್ನು ಗುಂಪು ಗುಂಪುಗಳಲ್ಲಿ ಛಿದ್ರ ಮಾಡಬೇಡಿ ಅಂತ ಹೇಳಿದ್ದು ತಪ್ಪ ಎರಡು ಸಾವಿರದ ಹದಿಮೂರಲ್ಲಿ ಸರ್ಕಾರ ಬಂದಾಗ ಕೂಡ ಈ ಲಿಂಗಾಯಿತರನ್ನ ಒಡೆದಾಳು ಒಡೆದಾಡುವಂಥ ಪ್ರಯತ್ನ ಮಾಡಿದ್ರಿ ಈಗಲೂ ಮತ್ತೆ ಅದನ್ನೇ ಇದ್ದೀರಿ ಟೀಚರ್ಸ್ ಸರ್ವೆ ಮಾಡೋಕ್ಕೆ ಇಷ್ಟ ಇಲ್ಲ ಆದರೂ ಸರ್ವೆ ಮಾಡಬೇಕು ಜನಕ್ಕೆ ಅಂಕಿಅಂಶ ಕೊಡೋಕ್ಕೆ ನಾವು ರೆಡಿ ಇಲ್ಲ ಆದರೂ ಕೊಡಬೇಕು ಜಾತಿಯ ಸರ್ವೆ ಅಂತ ಕೇಳ್ತೀರಿ ನಿಮಗೆ ಎಷ್ಟು ಇನ್ಕಮ್ ಇದೆ ನೀವೆಷ್ಟು ಓದಿದ್ದೀರಿ ನಿಮ್ಮಲ್ಲಿ ಎಷ್ಟು ತನಗಳಿದ್ದಾವೆ ಇಂಥ ಅರವತ್ತೇಳು ಪ್ರಶ್ನೆ ಕೇಳ್ತೀರಿ ಸಾಮಾನ್ಯ ಜ್ಞಾನ ಇರಬೇಕಲ್ಲ ನಿಮಗೆ ಸರ್ವೆ ಮಾಡುವ ಕೆಲಸವನ್ನು ಕೇಂದ್ರ ಸರ್ಕಾರಕ್ಕೆ ಬಿಡಿ ಸರ್ವೆ ಮಾಡ್ತಾರೆ ಸೆನ್ಸಸ್ ಮಾಡ್ತಾರೆ ಅವರು ಯಾವುದು ಮಾಡಬಾರ್ದು ಅದನ್ನು ಮಾಡ್ತೀರಿ ಅದಕ್ಕೆ ದುಡ್ಡು ಖರ್ಚು ಮಾಡ್ತೀರಿ ಆಯೋಗಗಳಿಗೆ ಎಷ್ಟು ದುಡ್ಡು ಖರ್ಚು ಮಾಡಿದಿರಿ ನೀವು ಕಾಂತರಾಜ ಆಯೋಗಕ್ಕೆ ಎಷ್ಟು ಖರ್ಚಾಯಿತು ಒಂದೊಂದು ಆಯೋಗವನ್ನು ಮಾಡಿ ಅದಕ್ಕೆ ದುಡ್ಡು ಖರ್ಚು ಮಾಡಿ ಅದರಲ್ಲಿ ಲೂಟಿ ನಿಮ್ಮ ಯಾವುದೋ ಚಮಚ ಚೇಳಗಳಿಗೆ ದುಡ್ಡು ತಿನ್ನಕ್ಕೆ ದಾರಿ ಅದಕ್ಕಾಗಿ ಇವತ್ತು ಸಮಾಜವನ್ನು ಒಡೆಯುವಂಥ ಕೆಲಸಕ್ಕೆ ಸರ್ವೆ ಅಂತ ಹೆಸರಿಟ್ಟಿದ್ದಾರೆ ಸಿದ್ದರಾಮಯ್ಯನವರು ಅದರ ಬಗ್ಗೆ ಮಾತಾಡಿದಂಥ ಅದೃಶ ಕಾಡು ಸಿದ್ದೇಶ್ವರ ಸ್ವಾಮೀಜಿ ಅವರಿಗೆ ನೀವು ಬಿಜಾಪುರಕ್ಕೆ ಬರದಂಗೆ ಮೂರು ತಿಂಗಳುಗಳ ಕಾಲ ನಿಷೇಧ ಮಾಡಿದ್ದೀರಿ ಯಾವ ಕಾರಣಕ್ಕೆ ಸಿದ್ದರಾಮಯ್ಯವರು ಇದು ವಿನಾಶ ನಿಮ್ಮದು ಹತ್ರ ಇದೆ ಸರ್ಕಾರದ ವಿನಾಶ ಹತ್ರ ಇದೆ ಕಾಂಗ್ರೆಸ್ ಈಗಾಗಲೇ ಮನೆಗೆ ಹೋಗಿದೆ ಯಾವ ರಾಜ್ಯದಲ್ಲಿ ನೀವಿದ್ದೀರಿ ಗ್ಯಾರಂಟಿ ಗ್ಯಾರಂಟಿ ಅಂತ ಹೇಳಿ ಕರ್ನಾಟಕದಲ್ಲಿ ಮತ್ತು ತೆಲಂಗಾಣದಲ್ಲಿ ಏನೋ ಕಾಣಿಸ್ಕೊತಾ ಇದ್ದೀರಿ ನೀವು ನಿಮ್ಮ ಸರ್ಕಾರ ಪಾಪರ್ ಆಗಿದೆ ತೆಲಂಗಾಣದ ಮುಖ್ಯಮಂತ್ರಿ ಹೇಳ್ತಾರೆ ಸರ್ಕಾರ ನಡೆಸಕ್ಕೆ ನನ್ನ ಹತ್ರ ದುಡ್ಡಿಲ್ಲ ನನಗೆ ಸಂಬಳ ಕೊಡಕ್ಕೂ ದುಡ್ಡಿಲ್ಲ ಇದು ತೆಲಂಗಾಣ ಕರ್ನಾಟಕದಲ್ಲ ಲೈಬ್ರರಿಯನ್ ಸುಸೈಡ್ ಮಾಡ್ಕೊತಾರೆ ನನಗೆ ಸಂಬಳ ಕೊಟ್ಟಿಲ್ಲ ಮೂರು ತಿಂಗಳಿಂದ ದುಡ್ಡು ಬಂದಿಲ್ಲ ಸರ್ಕಾರಿ ನೌಕರರಿಗೆ ಸಂಬಳ ಕೊಡೋಕ್ಕಿಲ್ಲದಂಥ ಸಿದ್ದರಾಮಯ್ಯ ಸರ್ಕಾರ ಇವತ್ತು ದೊಡ್ಡ ಮಾತಾಡ್ತಾ ಇದೆ ನೀವು ಕಣ್ಣೇರಿ ಮಠದ ಸ್ವಾಮೀಜಿಯವರಿಗೆ ಹಾಕಿದ ನಿಷೇಧವನ್ನು ತಕ್ಷಣ ವಾಪಸ್ ತಗೋಬೇಕು ಇಲ್ಲಾಂದ್ರೆ ಬಹಳ ದೊಡ್ಡ ಹೋರಾಟವನ್ನು ನೀವು ಎದುರಿಸ್ಬೇಕಾಗತ್ತೆ ನಿಮ್ಮ ವಿನಾಶ ಹತ್ರ ಆಗತ್ತೆ ನಿಮ್ಮ ಸರ್ಕಾರದ ವಿನಾಶ ಹತ್ರ ಆಗುತ್ತೆ ಹೇಗೆ ಕಾಂಗ್ರೆಸ್ ದೇಶದಲ್ಲಿ ನಾಶ ಆಗಿದೆ ಅದೇ ರೀತಿ ಕರ್ನಾಟಕದಲ್ಲಿ ನಾಶ ಆಗುತ್ತೆ ಇಂಥ ದುರ್ಬಿದ್ದಿ ನಿಮಗೆ ಯಾಕೆ ಬಂತು ಒಬ್ಬ ಸ್ವಾಮೀಜಿಗೆ ನೀವು ನಿಷೇಧ ಮಾಡ್ತೀರಿ ಆಯಿತು ಆರ್ ಎಸ್ ಎಸ್ ಅಲ್ಲಿ ಹೋಗ್ಬೇಡ ನಿಷೇಧ ಮಾಡಿದಾಯಿತು ಇಲ್ಲಿ ಬಿ ಜೆ ಅವರಿಗೆ ಮಾಡಿದ್ದಾಯಿತು ಕೇಸ್ಗಳು ಹಾಕಿಸ್ದಾಯ್ತು ಸೋಷಲ್ ಮೀಡಿಯಾದಲ್ಲಿ ಬರೆದ್ರೆ ಕೇಸ್ ಹಾಕಿದ್ದಾಯಿತು ಈಗ ಸ್ವಾಮೀಜಿಗಳನ್ನು ನೀವು ಹಿಡ್ಕೊಂಡಿದ್ದೀರಿ ಅದಕ್ಕಾಗಿ ನಾನು ಆಗ್ರಹ ಮಾಡುವಂಥದ್ದು ಇಲ್ಲಾಂದರೆ ನಾವೇ ಸ್ವಾಮೀಜಿಯವರ ಜೊತೆ ಹೋಗ್ತೀವಿ ಅದು ಎಷ್ಟು ದಿನ ನೀವು ಜೈಲಲ್ಲಿ ಇಡ್ತೀರಿ ನಾವು ನೋಡ್ತೀವಿ ನೀವು ಕಣ್ಣೇರಿ ಮಠದ ಸ್ವಾಮೀಜಿಯವರ ನಿಷೇಧವನ್ನು ತಕ್ಷಣ ವಾಪಸ್ಸು ತಗೋಬೇಕು ಇಲ್ಲಾಂದರೆ ನಾನೇ ಸ್ವಾಮೀಜಿಯನ್ನು ಕರ್ಕೊಂಡು ವಿಜಯಪುರಕ್ಕೆ ಹೋಗ್ತೀನಿ ಅದೇನು ಮಾಡ್ತೀರಾ ಮಾಡಿ ಅವ್ರ ಜೊತೆ ನನ್ನನ್ನೇ ಅರೆಸ್ಟ್ ಮಾಡಿ ನಿಮಗೆ ಯಾವ ಅಧಿಕಾರನೇ ಇಲ್ಲ ಇದು ತಾಲಿಬಾನ್ ಆಡಳಿತ ಅಲ್ಲ ಇದು ರಾಜ್ಯ ಸರ್ಕಾರ ನಿಮ್ಮ ಕೈಗೆ ಅಧಿಕಾರ ಕೊಟ್ಟಿದ್ದಾರೆ ನಿಮ್ಮ ಗ್ಯಾರಂಟಿಯನ್ನು ನಮ್ಗೆ ಕೊಟ್ಟಿದ್ದಾರೆ ಜನಕ್ಕೆ ಮೋಸ ಮಾಡಿದಂತ ಸರ್ಕಾರ ನಿಮ್ಮದು ನಿಮಗೆ ಮಾತಾಡೋಕ್ಕೆ ಅಧಿಕಾರ ಇಲ್ಲ ಇವತ್ತು ನೆಲದಲ್ಲಿ ಓಡಾಡಿ ದಯಮಾಡಿ ಸಿದ್ದರಾಮಯ್ಯ ಅವರಿಗೆ ವಿನಂತಿ ಮಾಡೋದು ಒಂದು ಒಂದು ಆರು ತಿಂಗಳಗಳ ಕಾಲ ಚಾಪರ್ ಬಿಟ್ಬಿಡಿ ನೆಲದಲ್ಲಿ ಓಡಾಡಿ ಆವಾಗ ನಿಮಗೆ ಗೊತ್ತಾಗುತ್ತೆ ಮನೆಯಲ್ಲಿ ಕೂತ್ಕೊಂಡು ರೂಲ್ ಮಾಡುವುದಲ್ಲ ರಾಜ್ಯಕ್ಕೆ ಪ್ರವಾಸ ಹೋಗಿ ಜನರ ನೋವೈನೋ ಕೇಳಿ ಅವರು ಯಾವ ದುಃಖದಲ್ಲಿದ್ದಾರೆ ಕೇಳಿ ಎಷ್ಟು ರಸ್ತೆ ಹಾಳಾಗಿದೆ ನೋಡಿ ಇಂಥ ದುರ್ಬುದ್ಧಿಯ ಸರ್ಕಾರ ರಾಜ್ಯದಲ್ಲಿದೆ ತಕ್ಷಣ ತಿದ್ದುಕೊಳ್ಳೋದು ಮಾಡಬೇಕು ಇಲ್ಲದೆ ಹೋದರೆ ಕನೇರಿ ಮಠದ ಸ್ವಾಮೀಜಿ ಜೊತೆ ನಾವು ನಿಲ್ತೀವಿ ಅದೆಷ್ಟು ದಿನ ಜೈಲಲ್ಲಿ ಇರ್ತೀರಿ ನಾವು ನೀವು ವಿಜಯಪುರಕ್ಕೆ ಹೋದರೆ ಅದನ್ನು ನೋಡೋಣ ಸಾರಿ

ನಮ್ಮೆಲ್ಲರಿಗೆ ಕೂಡ ಮಾತಾಡುವ ಹಕ್ಕಿದೆ ಮಾತಾಡುವ ಸ್ವಾತಂತ್ರ್ಯ ಇದೆ ಇದನ್ನು ಒಪ್ಪಕ್ಕೆ ಸಿದ್ಧ ಇಲ್ಲ ಖಾಲಿ ಸಂವಿಧಾನವನ್ನು ತೊಗೊಂಡು ಹೋಗ್ತಾ ಇರುವಂಥ ಖಾಲಿ ತಲೆಗಳಿವು ಹೇಗೆ ಸಂವಿಧಾನದ ಪುಸ್ತಕವನ್ನು ಖಾಲಿ ಇಡ್ಕೊಂಡು ಹೋದರೂ ಅದೇ ರೀತಿ ಖಾಲಿ ತಲೆ ಹಾಕ್ಬಿಟ್ಟಿದೆ ಸಂವಿಧಾನದಲ್ಲಿ ನಮಗೆ ಬರ್ತದೆ ನಮಗೆ ಮಾತಾಡುವ ಹಕ್ಕಿದೆ ಈ ದೇಶದಲ್ಲಿ ಪ್ರತಿಯೊಬ್ಬನಿಗೆ ನಿಮಗೆ ದೇವರನ್ನು ನಂಬೋದು ಬಿಡ್ಬೋದು ಹಕ್ಕಿದೆ ನೀವು ಮಾತಾಡ್ಬೋದು ಹಕ್ಕಿದೆ ನನಗೆ ಅನ್ಯಾಯ ಆಗ್ತಿದೆ ಅಂತಂದರೆ ನನಗೆ ಮಾತಾಡಲಿಕ್ಕೆ ಹಕ್ಕಿಲ್ಲ ಅಂದರೆ ಯಾವ ಕಾಲದಲ್ಲಿ ಇದೀವಿ ನಾವು ನೀವು ಯಾವ ಸಂವಿಧಾನದ ಬಗ್ಗೆ ಮಾತಾಡ್ತಾ ಇದ್ದೀರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮೋಸ ಮಾಡಿದಂಥ ಕಾಂಗ್ರೆಸ್ ಅದನ್ನೇ ಮತ್ತೆ ಈಗ ಪಾಲನೆ ಮಾಡ್ತಾ ಇದ್ದೀರಿ ನೀವು ಚುನಾವಣೆಯಲ್ಲಿ ಸೋಲಿಸಿದಂಥ ಕಾಂಗ್ರೆಸ್ಸು ಪ್ರಿಯಾಂಕಾ ಖರ್ಗೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಅವರ ಬಗ್ಗೆ ಮಾತಾಡ್ತಾರೆ ಆ ಅಂಬೇಡ್ಕರ್ ಅವರನ್ನು ಸೋಲಿಸಿದವರು ಯಾರು ಪ್ರಿಯಾಂಕಾ ಖರ್ಗೆ ಅವರೇ ನಿಮ್ದೇ ಕಾಂಗ್ರೆಸ್ಸು ಅವ್ರಿಗೆ ಊಳಕ್ಕೂ ನೆಹರೂರವ್ರಿಗೆ ಡೆಲ್ಲಿ ಬೇಕು ಇಂದಿರಾ ಗಾಂಧಿ ಅವರಿಗೆ ಡೆಲ್ಲಿ ಬೇಕು ರಾಜೀವ್ ಗಾಂಧಿ ಅವರಿಗೆ ಡೆಲ್ಲಿ ಬೇಕು ಆದರೆ ಅಂಬೇಡ್ಕರ್ ಅಂತ ಒಬ್ಬ ಬುದ್ಧಿವಂತ ಈ ದೇಶದ ಸಂವಿಧಾನ ರಚನೆ ಮಾಡಿದಂಥ ಇಡೀ ವರ್ಲ್ಡ್ ಅವರನ್ನು ಬುದ್ಧಿವಂತ ಕರೆದಂಥ ಒಬ್ಬ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಊಳಕ್ಕೂ ಜಾಗ ಕೊಟ್ಟಿಲ್ಲ ಅಂಥ ದುಷ್ಟರು ನೀವು ಅಂಥ ಮಾನಸಿಕತೆ ನಿಮ್ಮದು ಅದಕ್ಕೆ ಇವತ್ತು ಯಾವ ಸ್ವಾಮೀಜಿಯನ್ನು ಅವ್ರು ಒಪ್ಕೊಂತಾರೆ ಯಾವ ಸ್ವಾಮೀಜಿಯನ್ನು ಒಪ್ಪಲ್ಲ ಯಾವ ಧರ್ಮವನ್ನು ಒಪ್ಪಲ್ಲ ಯಾವ ದೇವರನ್ನು ಒಪ್ಪಲ್ಲ ಅದಕ್ಕಾಗಿ ಎಲ್ಲ ದೇವರಿಗೆ ಅವಮಾನ ಮಾಡುವಂತದ್ದು ಮಾಡ್ತಾ ಇದ್ದಾರೆ ಆದೇಶ ಆ ಆದೇಶ ಇವತ್ತು ಕರ್ತಾ ಇದ್ದಾರೆ ಅದರಲ್ಲಿ ಶಾಲಾ ಕಾಲೇಜು ಆವರಣ ಮತ್ತೆ ಕಟ್ಟಡಗಳು ಶೈಕ್ಷಣಿಕ ಚಟುವಟಿಕೆ ಹೊರತುಪಡಿಸಿ ಯಾವ್ದೇ ಕಾರಣಕ್ಕೂ ಯಾರಿಗೂ ಕೂಡ ಅವಕಾಶ ಮಾಡಿಕೊಡ್ಬಾರ್ದು ಅನ್ನೋ ಆದೇಶ ಯಾರು ಭಯೋತ್ಪಾದಕದ ಕೆಲಸ ಮಾಡ್ತಾರೆ ಯಾರು ಸಮಾಜ ದ್ರೋಹದ ಕೆಲಸ ಮಾಡ್ತಾರೆ ಅವ್ರಿಗೆ ಇದು ಅನ್ವಯ ಮಾಡಬೇಕು ಯಾರು ಮದ್ರಾಸೆಗಳಲ್ಲಿ ದೇವರಿಗೆ ನಮ್ಮ ದೇವರಿಗೆ ವಿರುದ್ಧ ಮಾತಾಡ್ತಾರೆ ಕಾಫೀರ್ ಅಂತ ಹೇಳ್ಕೊಡ್ತಾರೆ ದೇಶದ ವಿರುದ್ಧ ಮಾತಾಡ್ತಾರೆ ಭಾರತ್ ಮತಕ್ಕೆ ಜೈ ಹೇಳಬೇಡಿ ಅಂತ ಹೇಳ್ಕೊಡ್ತಾರೆ ಜನಗಣಮನ ಆಗುವಾಗ ಎದು ನಿಲ್ಬೇಡಿ ಅಂತ ಹೇಳ್ಕೊಡ್ತಾರೆ ಅವರನ್ನು ಪತ್ತೆ ಮಾಡಿ ಅವರಿಗೆ ಶಿಕ್ಷೆ ಕೊಡಿ ಅದು ಬಿಟ್ಟು ನಾವು ಭಾರತ್ ಮಾತೆ ಜೈ ಅಂತ ಹೇಳುವವರು ಇವತ್ತು ಡಿ ಕೆ ಶಿವಕುಮಾರ್ ಅವರು ವಿಧಾನಸೌಧದಲ್ಲಿ ಹೇಳಿದರು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಏನು ಹೇಳಿದ್ರು ಅವರು ಅವ್ರು ಹೇಳಿರೋದಂತದು ಈ ಮಾತೃಭೂಮಿಗೆ ನನ್ನ ವಂದನೆ ಅದಕ್ಕೆ ಏನ್ ಮಾಡಿದ್ರಿ ನೀವು ಸ್ವಾರಿ ಕೇಳಿಸಿದ್ರಿ ನಿಮ್ಮ ಪಾರ್ಟಿ ಅಂಥ ಪಾರ್ಟಿ ಇದು ಅದನ್ನು ಒಪ್ಪಕ್ಕೆ ರೆಡಿ ಇಲ್ಲ ದಯಮಾಡಿ ನೀವು ಹಿಂದಿನ ಚರಿತ್ರೆಯನ್ನು ನೋಡಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಪಾರ್ಲಿಮೆಂಟಲ್ಲಿ ಹೇಳ್ತಾರೆ ನಮ್ಮ ಬಾರ್ಡರಲ್ಲಿ ಸೈನ್ಯ ಇದ್ದಾಗ ಅವರು ಪೆರೇಡ್ಗೆ ಬರೋಕ್ಕಾಗಲ್ಲ ಜನವರಿ ಇಪ್ಪತ್ತಾರನೇ ಗಣರಾಜ್ಯೋತ್ಸವದ್ದು ಆವಾಗ ನೆಹರೂರವರು ಆರ್ ಎಸ್ ಎಸ್ ಅವರನ್ನು ಕರೀತಾರೆ ಪೆರೇಡಿನ ಸಂದರ್ಭದಲ್ಲಿ ಅಂತ ವಾಜಪೇಯಿ ಅವರು ನಾನೇ ಟ್ವೀಟ್ ಮಾಡಿದ್ದೀನಿ ರೆಕಾರ್ಡ್ ಇದೆ ಪಾರ್ಲಿಮೆಂಟಲ್ಲಿ ಮಾತಾಡ್ತಾರೆ ಅವತ್ತಿನ ಕಾಂಗ್ರೆಸ್ ಅಟ್ಲೀಸ್ಟ್ ಅಷ್ಟಾದರೂ ಸಹಮತ ಇತ್ತು ಹಾಗಲ್ಲ ದೇಶದಲ್ಲಿ ಒಟ್ಟಿಗೆ ಅಂತ ಅಂತೇಳಿ ಇವತ್ತಿನ ಕಾಂಗ್ರೆಸ್ ಎಲ್ಲವನ್ನ ಕಲ್ತ್ಕೊಂಡಿದೆ ಬುದ್ಧಿಯನ್ನೇ ಕಲ್ಕೊಂಡಿದೆ ಖಾಲಿ ತಲೆ ಏನು ಓಡುತ್ತೆ ಯಾರೋ ಹೇಳ್ಕೊಡ್ತಾರೆ ಯಾರಿಗೋ ಖುಷಿ ಮಾಡಬೇಕು ಹೈಕಮಾಂಡ್ಗೆ ಖುಷಿ ಮಾಡಬೇಕು ಅದಕ್ಕಾಗಿ ಏನು ಬೇಕಾರು ಅವರು ಸುತ್ತೋಲೆ ತರ್ತಾರೆ ಅದಕ್ಕೆ ನಾನು ಹೇಳಿದೆ ಕಾಲೇ ವಿಪರೀತ ಬುದ್ಧಿ ಅಂತ ಹೇಳಿದ್ದಾರೆ ನನಗೆ ಒಂದು ಕರೆ ಬಂತು ಆ ಸಂದರ್ಭದಲ್ಲಿ ಸರ್ಕಾರ ನಮ್ಮ ಮೈತ್ರಿ ಸರ್ಕಾರ ಇತ್ತು ಆಗ ನಮ್ಮ ಶಾಸಕರನ್ನ ಕೊಂಡ್ಕೊಡುವಂತ ಕೆಲಸ ಮಾಡ್ತಾ ಇದ್ರು ನಾನು ಇಮಿಡಿಯೇಟ್ ಬೆಂಗಳೂರಿಗೆ ಬಂದ್ರೆ ಕನೆಕ್ಟ್ ಆ ನನ್ಗೊಂದು ಕರೆ ಬಂತು ಬೆದರಿಕೆ ಕರೆ ನೀನು ಡಿ ಸಿ ಎಂ ಆಗ್ಬೇಕಾ ಜೈಲ್ಗೆ ಹೋಗ್ಬೇಕಾ ಅನ್ನೋಂತ ಪ್ರಶ್ನೆ ಏನ್ ಮಾಡಿದ್ರು ಅನ್ನೋಂತ ಪ್ರಶ್ನೆ ಮಾಡಿದ್ರು ನನ್ನ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಅಂದ್ರೆ ಆ ಸಂದರ್ಭದಲ್ಲಿ ಬಿಜೆಪಿಯವರು ಕೇಂದ್ರದಿಂದ ಫೋನ್ ಬಂದಿತ್ತು ನನಗೆ ಅಂತ ಆರೋಪ ನೋಡ್ರಿ ಇವರು ಆರೋಪ ಮಾಡೋಕ್ಕೆ ತಪ್ಪಿಸ್ಕೊಳಕ್ಕೆ ದೊಡ್ಡವರಾಗಕ್ಕೆ ಅವರು ಫೋನ್ ಮಾಡಿದರು ಇವರು ಫೋನ್ ಮಾಡಿದರು ಅವರ ಕರೆ ಇವರನ್ನು ಖರೀದಿ ಮಾಡೋಕೆ ಬಂದರು ಈಗ ಪ್ರಿಯಾಂಕಾ ಖರ್ಗೆ ಅವರು ಪತ್ರ ಬರೆದ್ರಲ್ಲ ಪತ್ರ ಬರೆದ ಮೇಲೆ ಅವರಿಗೆ ಬೆದರಿಕೆ ಕರೆ ಬಂತಂತೆ ಯಾರಪ್ಪ ಬೆದರಿಕೆ ಮಾಡಿರೋದು ಯಾವ್ದು ಅಸಹಯ್ಯ ಅಂತ ಯಾರು ಯಾರಿಗೂ ಕೇಳಲ್ಲ ಅವರ ಮಲ್ಲಿಕಾರ್ಜುನ ಖರ್ಗೆ ಮಗ ಅನ್ನೋದಕ್ಕೆ ಅವರನ್ನು ಮಾತಾಡಿಸ್ತಾರೆ ಕಲಬುರ್ಗಿಯ ಜನ ಯಾರು ಕರೆ ಮಾಡುವವರು ಒಂದ್ಸರಿ ಡೀಟೇಲ್ಸ್ ಕೊಡಿ ನೋಡೋಣ ಅದನ್ನು ಕೇಂದ್ರ ಸರ್ಕಾರ ಇದೆ ಪತ್ತೆ ಮಾಡಿಸಿ ಅದು ಯಾರು ಕರೆ ಮಾಡಿದ್ರು ಅಂತ ನಿಮ್ದೇ ಕಾರ್ಯಕರ್ತರಲ್ಲಿ ನೀವು ಕರೆ ಮಾಡಿಸಿ ಆಮೇಲೆ ನನಗೆ ಕರೆ ಅಂತ ಹೇಳೋದು ಇದೇ ಕತೆ ಡಿಕೇಶ್ ಕುಮಾರ್ದು ಇದೇ ಕತೆ ಬೇರೆಯವ್ರದ್ದು ನಿಮ್ಮದೇ ಸರ್ಕಾರ ಇದೆಯಲ್ಲ ಕರೆ ಬಂದವರನ್ನು ಪತ್ತೆ ಮಾಡಿ ಜೈಲಿಗೆ ಹಾಕ್ರಿ ಅಲ್ಲ ಏಕೆ ಪ್ರಚಾರ ಅದನ್ನು ಯಾರು ಕರೆ ಮಾಡಿದ್ರಲ್ಲ ಆ ಕರೆ ಮಾಡಿದವರನ್ನ ಪತ್ತೆ ಮಾಡಿ ಜೈಲಿಗೆ ಹಾಕಿ ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಅವರನ್ನು ಕರ್ಕೊಂಡು ಬಂದು